ಬೆಳಿಗ್ಗೆ 10 ಗಂಟೆಗೆ ನಮ್ಮ ಸ್ಟ್ರೈಕ್ ಆರಂಭವಾಯಿತು. ಮಧ್ಯಾಹ್ನ ಕೊಡಬೇಕಾದ್ರೆ ರಾಜ್ಯದ ಎಲ್ಲಾ ತಾಲೂಕದ ಅಧ್ಯಕ್ಷರು, ಎಲ್ಲಾ ಜಿಲ್ಲೆಗಳ ಅಧ್ಯಕ್ಷರ ಒಂದು ಸಭೆ ಕರೆದು ನಿರ್ಧಾರ ಮಾಡಿದ್ರು. ಸ್ಟ್ರೈಕ್ ಉತ್ತರ ಮಾಡ್ಲಿಕ್ಕೆ ಯಾರಿಗೂ ಕರೀಲಿಲ್ಲ. ಸರ್ಕಾರ 17% ಆಯರ್ ಕೊಡ್ತದ, ಅದಕ್ಕಾಗಿ ನಾವು ಸ್ಟ್ರೈಕ್ ಅನ್ನು ಉತ್ತರ ಮಾಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದ್ರು. ಆಗಿನ ಸಂದರ್ಭದ ಸನ್ಮಾನ್ಯ ಶ್ರೀ CS Shadakshari ಸಾಹೇಬ್ರು ಒಂದು ವೇಳೆ 3 ಗಂಟೆ ತೆಗೆದುಕೊಳ್ಳಕ್ಕೆ ನಾವು ಒಪ್ಪಿದ್ದಿಲ್ಲ ಅಂದ್ರೆ ಅವಾಗ ಈ ಪೇ ಕಮಿಷನ್ ಇಂಪ್ಲಿಮೆಂಟ್ ಆಗ್ತಿತ್ತು ಅಂತಕ್ಕಂಥದ್ದು ನಾವು ಎಲ್ಲರೂ ಗಮನಕ್ಕೆ ನಾನು ತರ ಬಯಸ್ತೀನಿ. ಒಂದು ವೇಳೆ ನಾವು ಅವಾಗ ಒಪ್ಪಿದ್ದಿಲ್ಲ, ಸ್ಟ್ರೈಕ್ ಅನಿರ್ದಿಷ್ಟವಾಗಿ ಕಂಟಿನ್ಯೂ ಮಾಡಿದ್ರೆ 7ನೇ ವೇತನ ಶ್ರೇಣಿ ಆಗ್ತಿತ್ತು ಅನ್ನತಕ್ಕಂಥದ್ದು ನಾವು ಮರೆಯುವಂತಿಲ್ಲ. ಇದು ಅನಿರ್ದಿಷ್ಟ ಅವಧಿ ಸತ್ಯಾಗ್ರಹ ಅಥವಾ ಪ್ರತಿಭಟನೆ, ಅದು ಯಾರಿಗೂ ಕೂಡ ಜಿಲ್ಲಾ ಶಾಖೆ, ತಾಲೂಕಾ ಶಾಖೆ, ಯಾವುದೇ ಸಂಘದ ಪದಾಧಿಕಾರಿಗಳ ಗಮನಕ್ಕೆ ತೆಗೆದುಕೊಳ್ಳದೆ.
ಕರ್ನಾಟಕ ನಿವೃತ್ತ ನೌಕರ ವೇದಿಕೆಯ ರಾಜ್ಯ ಮಹಾಪ್ರಧಾನ ಸಂಚಾಲಕರು. ಇವತ್ತು ನಾವು ಈ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿಯ ಹೋರಾಟವನ್ನು, ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ಮಾಧ್ಯಮ ಮಿತ್ರರಲ್ಲಿ ನನ್ನೊಂದು ಕಳಕಳಿಯ ವಿನಂತಿ ಏನು ಅಂತಂದು ಹೇಳಿದರೆ, ನಾವು ಮಾಡ್ತಕ್ಕಂಥ ಹೋರಾಟ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲುಪುವ ನಿಟ್ಟಿನಲ್ಲಿ ನೀವೆಲ್ಲ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾಯಿದ್ದೀರಿ. ನಮ್ಮ ಕೂಗನ್ನು ಮುಟ್ಟಿಸ್ತಕ್ಕಂಥ ಜವಾಬ್ದಾರಿ ತಮ್ಮ ಮೇಲಿದೆ ಅಂತಕ್ಕಂಥದ್ದು ನನಗೂ ಸಹ ಗೊತ್ತಾಗಿದೆ. ಆ ನಿಟ್ಟಿನಲ್ಲಿ ಇವತ್ತಿನ ಹೋರಾಟದ ಬಗ್ಗೆ ನಾನು ನಮ್ಮ ಸಾರ್ವಜನಿಕರಿಗೆ ಮತ್ತು ನಮ್ಮ ನಿವೃತ್ತ ನೌಕರಿಗೆ ಗೊತ್ತಾಗಲಿ, ಆ ನಿಟ್ಟಿನಲ್ಲಿ ನಾನು ಒಂದೆರಡು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಬೇಡಿಕೆ ಏನು ಸರ್ ನಿಮ್ದು?
ನಮ್ಮ ಮೂಲ ಬೇಡಿಕೆ ಅಂತಂದು ಹೇಳಿದರೆ, ರಾಜ್ಯ ಸರ್ಕಾರ ತನ್ನೆಲ್ಲ ನೌಕರಿಗೆ 7ನೇ ವೇತನ ಆಯೋಗವನ್ನು ಬಿಡುಗಡೆ ಮಾಡಿಬಿಟ್ಟು ಅವರ ಸಂಬಳವನ್ನು ಹೆಚ್ಚಿಸಿದೆ ಅಂತಕ್ಕಂಥ ವಿಚಾರವನ್ನು ಈಗಾಗಲೇ ತಮ್ಮೆಲ್ಲ ಮಾಧ್ಯಮದ ಮುಖಾಂತರ ರಾಜ್ಯದ ಜನತೆಗೆ ಕೊಟ್ಟಿದ್ದೀರಿ. ಆದರೆ ಸರ್ಕಾರ ಏನು ಮಾಡಿದೆ ಅಂತಂದು ಹೇಳಿದರೆ, ಆದೇಶವನ್ನು ಮಾಡೈತೆ, 7ನೇ ವೇತನದ ಸಂಬಳ ಜಾಸ್ತಿ ಮಾಡಿ ಅಂತಕ್ಕಂಥ ಸುದ್ದಿಯನ್ನು ಸರ್ಕಾರ ನಿಮಗೆಲ್ಲ ಹೇಳಿದೆ. ಆದರೆ ಅಲ್ಲಿ ಏನು ಅದೇ ಅವಧಿಯಲ್ಲಿ ಕೆಲಸ ಮಾಡಿದಂಥ ಸುಮಾರು 26,743 ನಿವೃತ್ತ ನೌಕರ ಮತ್ತು ಅಧಿಕಾರಿಗಳಿಗೆ ಈಗಲೂ ಸಹ 6ನೇ ವೇತನಕ್ಕೆ ಸಂಬಂಧಪಟ್ಟಂಥ ಸೌಲಭ್ಯವನ್ನು ನೀಡುವ ಮೂಲಕ ನಮ್ಮನ್ನು ವಂಚನೆ ಮಾಡಿದ್ದಾರೆ, ನಮಗೆ ಮೋಸ ಮಾಡೈತೆ ಈ ಸರ್ಕಾರ. ಅದಕ್ಕೆ ಮೂಲ ಕಾರಣಕರ್ತರು ಅವರೇ. ಅದನ್ನು ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ಸಿದ್ದರಾಮಯ್ಯನವರು ಬಿಟ್ಟರೆ ಬೇರೆ ಯಾರಿಗೂ ಇಲ್ಲ. ಯಾಕಂತ ಹೇಳಿದ್ರೆ, ಸರ್ಕಾರ ಹಣಕಾಸಿನ ತೊಂದರೆಯಲ್ಲಿದ್ದಂಥ ಸಂದರ್ಭದಲ್ಲಿ, ಸರ್ಕಾರದಲ್ಲಿ ಹಣಕಾಸು ಇಲ್ಲ ಅಂತಕ್ಕಂಥ ಪರಿಸ್ಥಿತಿಯಲ್ಲಿ ಅದಕ್ಕೆ ಏನೇ ಕಟ್ ಆಫ್ ಡೇಟ್ ಅಂತ ಒಂದು ಮಾಡ್ಕೊಂಡಂಥ ಅಧಿಕಾರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಬಿಟ್ಟು ಬೇರೆ ಯಾರಿಗೂ ಇರಲ್ಲ. ಅದು ಅವರ ಸ್ವಯಂಯುತ ಘೋಷಣೆ. ಅದು ಮುಖ್ಯಮಂತ್ರಿ ಮನಸ್ಸು ಮಾಡಬೇಕು. ಈಗಾಗಲೇ ಬೆಳಗಾವಿ ಅಧಿವೇಶನದಲ್ಲಿ ನಾವು ಧರಣಿ ಮಾಡಿದಂಥ ಸಂದರ್ಭದಲ್ಲಿ 23,000 ಜನ ನೌಕರರು ನಾವು ಹೋಗಿ ಧರಣಿ ಮಾಡಿದ್ವಿ. ಸತೀಶ್ ಜಾರಕಿಹೊಳಿ ಅವರು ಬಂದಿದ್ದರು, ಸುಮಾರು ಶಾಸಕರು ನಮ್ಮ ಜೊತೆ ಬಂದಿದ್ದರು, ಯೋಗೇಶ್ರವರು ಸಹ ಚನ್ನಪಟ್ಟಣದ ಶಾಸಕರು ಯೋಗೇಶ್ ಅವರು ಬಂದಿದ್ದರು. ಅವರೆಲ್ಲ ಬಂದು ನಮಗೆ ಹೇಳಿದರು, ಇಲ್ಲ ಇಲ್ಲ ಎಲ್ಲ ನಿಮ್ಮ ನೌಕರನ್ನ ಕಳಿಸ್ರಿ, ನಾವು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೇಳ್ಬಿಟ್ಟು ನಿಮ್ಮ ಕೆಲಸವನ್ನು ಮಾಡಿಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದರು.
ಈಗ
ಆಯಿತು ಅಂತೇಳಿ ನಾವು ಅವತ್ತೆಲ್ಲರನ್ನೂ ವಾಪಸ್ ಕಳಿಸಿ ನಾವು ಧರಣಿಯನ್ನು ವಾಪಸ್ ತಗೊಂಡ್ವಿ.
ಗುಲ್ಬರ್ಗ ಜಿಲ್ಲೆಯಿಂದ ಭರತ್ ಕಾವಳಗಿ ಅವರು,
ಆದರೆ ಅವ್ರ ಮಾತು ನಡೀಲಿಲ್ಲ. ಅವ್ರು ಹೇಳಿದ್ದಾರೆ, ನಮ್ಮ ಪರವಾಗಿ ಹೇಳಿದ್ದಾರೆ, ಆದರೆ ಮುಖ್ಯಮಂತ್ರಿಗಳು ಮನಸ್ಸು ಮಾಡಿಲ್ಲ. ಹಾಗಾಗಿ ಯಾರೇ ಬಂದ್ರೂ ಸಹ ಆ ಕೆಲಸ ಆಗಲ್ಲ ಅನ್ನೋದು ನಮಗೆ ಮನವರಿಕೆ ಆಗಿದೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳೇ ನಮ್ಮಲ್ಲಿ ಬಂದರೆ ಮಾತ್ರ ನಾವು ನಮ್ಮ ಹತ್ರ ಮಾತುಕತೆ ಮಾಡಬೇಕು, ನಮಗೆ ಅವ್ರು ಕೊಡಬೇಕು. ಮಾತುಕತೆ ವಿಷಯನೇ ಇಲ್ಲ. ನಮ್ಮದು ಒಂದೇ ಒಂದು ಬೇಡಿಕೆ, ನಮಗೆ ಆಗಿರ್ತಕ್ಕಂಥ DCRG commutation ಮತ್ತು EL ಎನ್ಕ್ಯಾಶ್ಮೆಂಟನ್ನು 6ನೇ ವೇತನಕ್ಕೆ ಕೊಟ್ಟಿದ್ದಾರೆ, 7ನೇ ವೇತನಕ್ಕೆ ಕೊಡಬೇಕು.
ದಯವಿಟ್ಟು ನಮ್ಮ ನಿವೃತ್ತಿ ನೌಕರರು ಜಿಲ್ಲಾವಾರು ಹಾಜರಾತಿಯನ್ನು ಕೊಟ್ಟಿದ್ದೀವಿ, ಅದರಲ್ಲಿ ತಮ್ಮ ಸೈನ್ ಮಾಡ್ಬೇಕಂತ ನಾವು ಕೋರ್ತಾ ಇದ್ದೀವಿ.
ಅದಕ್ಕೋಸ್ಕರ ನಮ್ಮ ಹತ್ರ ಮಾತಾಡಲಿಕ್ಕೆ ಅವ್ರು ಭಯ ಪಡ್ತಾ ಇದ್ದಾರೆ. ಯಾಕೆ ಅಂದರೆ ಅವ್ರು ಕರೆದು ಅಂದರೆ ಅವ್ರು ಕೊಡಬೇಕು. ನಾನು ಅನ್ಯಾಯ ಮಾಡಿದ್ದೀನಿ, ಅವ್ರಿಗೆ ಈಗಾಗಲೇ ಗೊತ್ತಾಗಿದೆ. ಆ ಅನ್ಯಾಯವನ್ನು ಹೇಳ್ಕೊಂಡಾಗ ಅವರು ನಮ್ಮ ಪ್ರಭುಗಳು, ನಾವು ಅವ್ರನ್ನ ಯಾವುದೇ ರೀತಿಯಿಂದ ತಿರಸ್ಕಾರ ಮಾಡಲ್ಲ. ಅವ್ರು ನಮಗೆ ಒಂದು ಮಾತನ್ನು ಹೇಳಿ ಅಂತಕ್ಕಂಥದ್ದು ಭಿಕ್ಷೆಯನ್ನು ಕೇಳ್ತಾ ಇದ್ದೀವಿ, ನಾವು ಕೂಲಿಯನ್ನು ಕೇಳ್ತಾ ಇದ್ದೀವಿ. ನಾವೇನು ಅವ್ರ ಹತ್ರ ಸರ್ಕಾರದ ದುಡ್ಡನ್ನು ಲೂಟಿ ಹೊಡೆದು ಕೊಡು ಅಂತ ನಾವು ಕೇಳ್ತಾ ಇಲ್ಲ. ನಮಗೆ ಬರಬೇಕಾದ ದುಡ್ಡನ್ನು ನಾವು ಕೇಳ್ತಾ ಇದ್ದೀವಿ. ನಾವು ಕೆಲಸ ಮಾಡಿದ ಕೂಲಿಯನ್ನು ಅವ್ರ ಹತ್ರ ಕೇಳ್ತಾ ಇದ್ದೀವಿ. ಆ ಕೂಲಿ ಕೊಡೋವ್ರಿಗೆ ನಾವು ಖಂಡಿತವಾಗಿ ಬಿಡಲ್ಲ. ಬೇಕಾದಾಗಲೇ ನಾವು ಇಲ್ಲಿ ನಿಂತು ಪ್ರಾಣವನ್ನು ಇಟ್ಟು ನಾವು ಹೋರಾಟ ಮಾಡ್ತೀವಿ ಹೊರತು ಪ್ರಾಣ ಕಳ್ಕೊಂಡು ನಾವು ಹೋರಾಟ ಮಾಡಲ್ಲ. ಭಾಳಷ್ಟು ನಿಮ್ಮ ಮಾಧ್ಯಮದವರ ಜೊತೆಗೆ ಭಾಳಷ್ಟು ವೇದಿಕೆಯವರು ಹೇಳಿದ್ದಾರೆ, ನಾವು ಪ್ರಾಣ ಕಳ್ಕೊಂತೀವಿ, ಪ್ರಾಣ ಬಿಡ್ತೀವಿ ಅಂತ ಹೇಳಿದ್ದಾರೆ. ನಿಮಗೆ ಗೊತ್ತಿದೆ, 140 ದಿವಸಗಳ ಕಾಲ ಇಲ್ಲಿ ಒಂದು ಅನುದಾನದ ಶಾಲಾ ನೌಕರರು ಹೋರಾಟ ಮಾಡಿದರು. ಒಬ್ಬ ಶಿಕ್ಷಕ ರೈಲಿಗೆ ತಲೆ ಕೊಟ್ಟು ಸತ್ತ ಇದೇ ಬೆಂಗಳೂರಲ್ಲೇ, ಆಗಲಿಲ್ಲ ಅಂತ ಹೇಳ್ಬಿಟ್ಟು. ಇನ್ನೊಬ್ಬರು ವಿಷ ಕೊಟ್ಟು ಸತ್ರು, ಸಂಗಯ್ಯ ಅಂತ ಹೇಳ್ಬಿಟ್ಟು ಬಾಗಲಕೋಟೆಯ ಒಬ್ಬ ವ್ಯಕ್ತಿ ಮೇಷ್ಟ್ರು, ನಿವೃತ್ತ ಮೇಷ್ಟ್ರು ವಿಷ ಕುಡಿದ್ಬಿಟ್ಟು ಇದೇ ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಸತ್ರು. ಅವಾಗ ವಿರೋಧ ಪಕ್ಷದಲ್ಲಿದ್ದಂಥ ಸಿದ್ದರಾಮಯ್ಯನವರು ಆ ಬಾಗಲಕೋಟೆಯ ಒಂದು ಕಾನ್ಸ್ಟಿಟ್ಯೂಷನ್ನಲ್ಲಿ ಅವ್ರು ಗೆದ್ದಿದ್ರು. ಬೀದರ್ ಯಾವುದು ಬಾದಾಮಿಯಿಂದ ಗೆದ್ದಿದ್ರು. ಬಾದಾಮಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಂಗಯ್ಯನವ್ರ ಮನೆಗೆ ಹೋಗಿ ನಾವು ನಿಮ್ಮ ಜೊತೆಗಿರ್ತೀವಿ, 2 ಲಕ್ಷ ಕೊಟ್ಟರು, ಕೊಟ್ಬಿಟ್ಟು ನಿಮ್ಮ ಕುಟುಂಬ ಸಾಕ್ತೀವಿ ಅಂತೇಳಿ ಇವತ್ತು ತಿರುಗಿ ನೋಡಿಲ್ಲ. ಈ ರೀತಿ ಕಪಟದ ಮಾತು ನಮ್ಮ ಹತ್ರ ನಡೆಯಲ್ಲ. ನಾವು ಪ್ರಾಣ ಯಾರೂ ಕಳ್ಕೊಳಲ್ಲ, ನಾವು ವಿಷನೂ ಕುಡಿಯಲ್ಲ, ಊಟನೂ ಮಾಡ್ತೀವಿ, ಹಣ್ಣು ತಿಂತೀವಿ, ಹಾಲು ಕುಡಿತೀವಿ, ನೀರು ಕುಡಿತೀವಿ, ನಮ್ಮ ಜೊತೆಗೆ ಇದ್ದರನ್ನೂ ಸಾಕ್ತೀವಿ. ಆದರೆ ನಮಗೆ ಕೊಡೋವರೆಗೂ ನಿಮ್ಮನ್ನು ಬಿಡಲ್ಲ ಅಂತಕ್ಕಂಥ ಗಟ್ಟಿಯಾದ ಧ್ವನಿಯಲ್ಲಿ ನಾವು ಈ ಮಾಧ್ಯಮದ ಮುಖಾಂತರ.
ಸರ್, 7ನೇ ವೇತನ ಆಯೋಗದಲ್ಲಿ ಎಷ್ಟು ತಿಂಗಳು ಬಾಕಿ ಆಗುತ್ತೆ ನಿಮ್ಮದು ವೇತನ?
ಸರ್, ನಮ್ಮದು 7ನೇ ವೇತನದ ಬಾಕಿ ಕೇಳ್ತಾ ಇಲ್ಲ ನಾವು. ನಾವು 35ರಿಂದ 40 ವರ್ಷ ದುಡಿದ್ವಲ್ಲ, ಆ ದುಡ್ಡನ್ನು ಕೇಳ್ತಾ ಇರೋದು. ಇದು ತಪ್ಪಾಗಿ ಅರ್ಥೈಸ್ಕೊಳ್ತಾ ಇದ್ದಾರೆ. ಇವ್ರಿಗೆ 25 ತಿಂಗಳದ್ದು ಸಂಬಳ ಕೊಟ್ಟಿಲ್ಲ ಅಂತೇಳಿ. ನಮಗೆ 25 ತಿಂಗಳದ್ದು ಎಲ್ಲರಿಗೂ ಬಂದಂಗೆ ನಮಗೂ ಬಂದಿದೆ. ಆದರೆ ನಮಗೆ ಬರ್ತಕ್ಕಂಥ ಸೌಲಭ್ಯ ಇದೆಯಲ್ಲ, ನಾನು ಕೆಲಸಕ್ಕೆ ಸೇರಿದಾಗಿಂದ ಕೆಲಸ ಮಾಡೋವರೆಗೂ ಸೇವೆ ಸಲ್ಲಿಸಿದ ದಿನಗಳನ್ನು ಎಣಿಸಿ ಕೊಡ್ತಕ್ಕಂಥದ್ದು.
ನಾನೇನು 40 ವರ್ಷ ಸೇವೆ ಸರ್ಕಾರ ಕೊಟ್ಟಿಲ್ಲ, ವೇತನಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇಲ್ಲ. ಯಾಕಂದರೆ ನಮಗಿಂತ ಕೆಳಮಟ್ಟದಲ್ಲಿ ಜೀವನ ಮಾಡೋರು ನಮಗೆ ಗೊತ್ತಿದೆ. ಎಷ್ಟೋ ಜನ ಮಕ್ಕಳನ್ನ ಶಾಲೆಗೆ ಸೇರೋಕ್ಕೆ ಬಿಡದಂಥ ಸಂದರ್ಭ ಇದಾವು. ಮಕ್ಳಿಗೆ ಬಟ್ಟೆ ಕೊಡಲ್ದ ನಾವೇ ಮೇಷ್ಟ್ರುಗಳು ನೌಕರದಾರ ಬಟ್ಟೆ ಹೊಲ್ಸ್ಕೊಟ್ಟಿದ್ದೀವಿ, ಪುಸ್ತಕ ಕೊಡಿಸಿದ್ದೀವಿ, ಪೆನ್ಸಿಲ್ ಕೊಟ್ಟಿದ್ದೀವಿ. ನಮಗಿಂತ ಕೆಳಮಟ್ಟದಲ್ಲಿದ್ದಾರೆ, ಅವ್ರಿಗೆ ಅನ್ಯಾಯ ಮಾಡೋಕ್ಕೆ ನಾವು ಬಿಡೋದಿಲ್ಲ. ಆದರೆ ನಾವು ಏನು 40 ವರ್ಷ ಕೆಲಸ ಮಾಡಿದ್ದೀವಿ, ಆ ದುಡ್ಡು ಸರ್ಕಾರದ, ನಮ್ಮ ದುಡ್ಡು ಅವ್ರ ಹತ್ರ ಇದೆ. ಆ ದುಡ್ಡನ್ನು ಮಾತ್ರ ನಾವು ಕೇಳ್ತಾ ಇದ್ದೀವಿ. ಇದನ್ನು ಬಿಟ್ಟು ಬೇರೆ ಯಾವುದನ್ನು ಕೇಳ್ತಾ ಇಲ್ಲ. ಧನ್ಯವಾದಗಳು.